ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ನಮ್ಮ ವಿಡಿಯೋದ ವಿಚಾರ ಏನಪ್ಪ ಅಂತಂದರೆ Tables, ಮಗ್ಗಿಗಳು ಅಂತ ಹೇಳ್ಬಿಟ್ಟು ಕರಿತೀವಿ. ನಾವು ಹಿಂದೆ ಮಗ್ಗಿಗಳು ಅಂತ ಕರಿತಿದ್ವಿ, ಇವಾಗ Tables ಆಗ್ಬಿಟ್ಟಿದೆ. ಇರಲಿ, ಆ ಒಂದು ಟೇಬಲ್ಸಲ್ಲಿ ಕೆಲವೊಂದು ಟೇಬಲ್ಸ್ಗಳನ್ನು ಟ್ರಿಕ್ಸ್ ಮೂಲಕ ಬರೀಬಹುದು ಈಸಿಯಾಗಿ. ಕೆಲವೊಂದು ಟೇಬಲ್ಸ್ಗಳ ನಡುವೆ ಸಾಮ್ಯತೆಯೂ ಕೂಡ ಇದೆ. ಅಂತ ಒಂದು ಕೆಲವೊಂದು ಟೇಬಲ್ಸ್ಗಳ ಬಗ್ಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು Tables ಫಸ್ಟೇ ಗೊತ್ತಿತ್ತು ಅವರೆಲ್ಲ ಮೊದಲೇ ತಿಳಿದಿದ್ದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ, ಅಥವಾ ಇವಾಗ ಗೊತ್ತಾಯಿತು ಅಂತಂದರೆ ದಯಮಾಡಿ ಇವತ್ತು ತಿಳ್ಕೊಂಡೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಫ್ರೆಂಡ್ಸ್. ಆವಾಗ ಆ ಒಂದು ಟೇಬಲ್ಸ್ನ ಒಂದು ವಿಷಯ ಏನು ಅನ್ನೋದು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಎಲ್ಲ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಪೂರ್ತಿ ನೋಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು 9, 19 ಇದರಲ್ಲಿ ಈಸಿ ಮೆಥಡ್ ಜೊತೆ ಇದರ ಸಾಮ್ಯತೆ ಏನಿದೆ ಎರಡನ್ನೂ ಕೂಡ ಈಸಿಯಾಗಿ ಹೇಗೆ ಬರೀಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಗಮನಿಸ್ತಾ ಇದ್ರಲ್ವ, 1 2 3 4 5 6 7 8 9 ಈ ರೀತಿ ಇದೆ. ಅದನ್ನು ಈಗ ನಾವು 9ಅನ್ನು ಫುಲ್ ಮಾಡಬೇಕು. ಹೇಗೆ ಮಾಡ್ಬೋದು? 9 1 2 3 4 5 6 7 8 9.
0,
ಈಸಿ ಮೆಥಡಲ್ಲಿ 9 ಟೇಬಲನ್ನು ಹೇಗೆ ಬರೆದು ಮುಗಿಸಿದ್ವಿ ಅಂತ ನೋಡಿದ್ರಲ್ವ ಫ್ರೆಂಡ್ಸ್. ಈಗ 19 ಟೇಬಲನ್ನು ನೋಡೋಣ. ನೋಡಿ, ಇಲ್ಲಿ ಡಿಫ್ರೆನ್ಸ್ ಇರೋದು ಇವೆರಡಕ್ಕೂ ಕೂಡ ಎರಡೆರಡಿದೆ, ಎಲ್ಲವಕ್ಕೂ ಕೂಡ ಎರಡೆರಡು ಡಿಫ್ರೆನ್ಸ್ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಈಗ ಹೇಳದ್ನಲ್ಲ, ಇಲ್ಲಿ ಎರಡೆರಡು ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ಎರಡರ ಎಲ್ಲದ್ರ ಮಧ್ಯನೂ ಕೂಡ ಇರ್ತಕ್ಕಂಥದ್ದು ಎರಡೆರಡು ಡಿಫ್ರೆನ್ಸು. ಅದನ್ನು ಇನ್ನೊಂದು ಥರನೇ ಹೇಳ್ಬೋದು, ಬೆಸ ಸಂಖ್ಯೆಯನ್ನು ಮಾತ್ರ ಒಳಗೊಂಡಿದ್ದು ರಚನೆ ಆಗಿದ್ದಾವೆ. ಅಂದರೆ ಎರಡು ಡಿಫ್ರೆನ್ಸಲ್ಲಿ ಬೆಸ ಸಂಖ್ಯೆ. ಈಗ ಇದು 19 ಟೇಬಲು, ನಮಗೊತ್ತ 19 ಟೇಬಲ್ ಅಂದರೆ ಕಬ್ಬಿಣದ ಕಡಲೆನೆ. ಇದನ್ನು ಕೂಡ ಈಸಿಯಾಗಿ ಹೇಗೆ ಬರಿಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, 9 ಆಯಿತಾ, 1 2 3 4 5 6 7 8 9, 19 ಟೇಬಲ್ ಕಂಪ್ಲೀಟ್ ಆಯಿತು.
0,
ಈಗ ನೆಕ್ಸ್ಟ್ ಟೇಬಲ್ ಬಂದು 18 ಮತ್ತು 8 ಇವೆರಡರ ಮಧ್ಯೆ ಸಾಮ್ಯತೆ ಏನು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಇವಾಗ 8 ಟೇಬಲನ್ನು ಬರ್ಕೊಂಡಿದ್ದೀನಿ ನೋಡಿ, ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇಲ್ಲಿ 8, ಇಲ್ಲಿ ಡಿಫ್ರೆನ್ಸ್ ಬಿಟ್ವೀನ್ ಓನ್ಲಿ 1 1 1 ಇದೆ. ಇಲ್ಲಿ 4 4 ಮಾತ್ರ ಬರುತ್ತೆ, ಅಲ್ಲಿ ಮಾತ್ರ 0 ಬಿಟ್ವೀನ್, ಇನ್ನೆಲ್ಲದಕ್ಕೂ 1 1 1 1 ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ಈಗ ಇಲ್ಲಿ ಬರ್ಕೊಂಡು ಹೋಗೋದು ಹೇಗಪ್ಪ ಅಂತಂದರೆ, ಇಲ್ಲಿ ಮಾಮೂಲಿ 0 0 ಆದಮೇಲೆ 2 2 1 2 ಬರುತ್ತಲ್ಲ, ಆ ರೀತಿ 2 4 6 8, 8 ಆದಮೇಲೆ 0, 2 ಐದಲಿ 10 ಬದಲು 0, ಮತ್ತು 2 4 6 8. ಇದು ಈಸಿಯಾಗಿ 8 ಟೇಬಲ್ಲು ಮುಗೀತು. ಇವೆರಡರ ಮಧ್ಯೆ ಇರ್ತಕ್ಕಂಥದ್ದು ಎರಡೆರಡು ಡಿಫ್ರೆನ್ಸು, ಜೊತೆಗೆ ಎರಡನೇ ಟೇಬಲ್ಲು ಎರಡೊಂದ ಎರಡು ಇದೆಯಲ್ಲ ಆ ಟೇಬಲ್ ಬರ್ತದೆ. ಇನ್ನು 18 ಟೇಬಲ್ ಕೂಡ ಬರ್ದಿದ್ದೀನಿ. ಇದನ್ನು ಕೂಡ ನಮಗೆ ಬೇಕಾಗಿರ್ತಕ್ಕಂಥ 18 ಟೇಬಲ್ ಈಸಿಯಾಗೇ ಬೇಕು. ಯಾವ ರೀತಿ 18 ಟೇಬಲನ್ನು ಈಸಿಯಾಗಿ ಬರಿಬೋದು ಅಂತ ಇದು ಬರ್ದಿದ್ದೀನಿ ನೋಡಿ. ಇಲ್ಲೂ ಕೂಡ ಇಲ್ಲಿ ಎರಡೇ ಡಿಫ್ರೆನ್ಸ್ ಬಂದಿದೆ. ಇಲ್ಲಿ ಒಂದು ಹತ್ರ ಮಾತ್ರ 9 ಆದಮೇಲೆ 10 ಬಂದಿದೆ. ಇದೊಂದು ನೆನ್ಪಿಟ್ಕೊಂಡ್ರೆ ಇನ್ನು ಉಳಿದಿದ್ದು ಈಸಿಯಾಗಿ ಬರ್ಕೋಬೋದು. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಒಂದು ಮಾತ್ರ ಓನ್ಲಿ 1 ಡಿಫ್ರೆನ್ಸ್ ಬಂದಿದೆ. ಇಲ್ಲಿ 0 ಡಿಫ್ರೆನ್ಸ್, ಇಲ್ಲಿ 1 ಡಿಫ್ರೆನ್ಸ್ ಅಷ್ಟೇ. 1 2 3 4 5 6 ಜಾಗದಲ್ಲಿ 5 ಮತ್ತು 6 ಜಾಗದಲ್ಲಿ 5 ಮತ್ತು 6 ಜಾಗದಲ್ಲಿ ಓನ್ಲಿ 1 ಮಾತ್ರ ಡಿಫ್ರೆನ್ಸ್, 0 ಮಾತ್ರ ಡಿಫ್ರೆನ್ಸ್. ಇಲ್ಲಿ ಹೆಂಗೆ ಬರ್ಕೊಂಡು ಹೋಗೋದು? ಸೇಮ್ 8 ಟೇಬಲ್ ಏನಿತ್ತು ಅದೇ 2 1 2 ನಾವಿಲ್ಲಿ ಬರ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ನೋಡಿ, 0 2 4 6 8 ಮತ್ತು 2 10 0 ಮತ್ತು 2 4 6 8. ಇದು 18 ಟೇಬಲ್ ಫ್ರೆಂಡ್ಸ್. ಈಸಿಯಾಗಿ ಈಸಿ ಮೆಥಡಲ್ಲಿ ಬರಿಬೋದು. ಇಲ್ಲೂ ಕೂಡ ನಾನು ಹೇಳ್ದಂಗೆ ಎಲ್ಲ ಎರಡೊಂದ ಎರಡು, ಜೊತೆಗೆ 2 2 ಡಿಫ್ರೆನ್ಸ್. ನಾವು ಯಾವ ರೀತಿನಾದ್ರೂ ಕೂಡ ನಾವು ಅದನ್ನು ತಿಳ್ಕೊಬೋದು. ಎರಡು ಕೂಡ ಇದೆ. 2 2 ಡಿಫ್ರೆನ್ಸ್ ಅಂತನಾದ್ರೂ ತಿಳ್ಕೊಳ್ಳಿ, 2 1 2 ಅಂತನಾದರೂ ತಿಳ್ಕೊಬೋದು. ಇಲ್ಲಿ 0 ಇಂದ ಸ್ಟಾರ್ಟ್ ಆಗ್ತವೆ. ಇದು 18 ಮತ್ತು 8 ಟೇಬಲ್ಲು. 18 ಮತ್ತು 8 ಟೇಬಲನ್ನು ಹೇಗೆ ಈಸಿ ಮೆಥಡಲ್ಲಿ ಬರಿಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈಗ ನೆಕ್ಸ್ಟು 7 ಮತ್ತು 17 ಮತ್ತು 3 ಟೇಬಲಲ್ಲಿ ಏನು ಸಾಮ್ಯತೆ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು 7 ಮತ್ತು 17 ಎರಡು ಟೇಬಲನ್ನು ಬರ್ಕೊಂಡಿದ್ದೀನಿ. 7 ಮತ್ತು 17ರಲ್ಲಿ ಏನು ಸಾಮ್ಯತೆ ಇದೆ ಅಂತ ನೀವು ಅಂದ್ಕೋಬೋದು. ಇದರಲ್ಲಿ ನಾವು ಗಮನಿಸಿದ್ರೆ ಇದು ನೋಡಿ, 3 3 6 6 9 9 2 2 5 5 8 8 1 1 4 4 7 7. ಈ ಕಡೆ ಎಲ್ಲ ಲೈನು ಕೂಡ ಇದು ಏನಿದೆ 17 7 ಮತ್ತು 17 ಎರಡರಲ್ಲೂ ಸೇಮ್ ಇದೆ ಫ್ರೆಂಡ್ಸ್. ನಾವು ಇದು ವೇರಿಯೇಷನ್ ಇದೆ, ಇಲ್ಲ ಅಂತ ಹೇಳಲ್ಲ ಫ್ರೆಂಡ್ಸ್, ಇದು ವೇರಿಯೇಷನ್ ಇದೆ. ಇದನ್ನು ಸ್ವಲ್ಪ ಮಾಡೋದು ಸ್ವಲ್ಪ ಕಷ್ಟನೇ, ಯಾಕೆಂದರೆ ಕೆಲವೊಂದು ಅಂಕಿಗಳು ಕೆಲವೊಂದು ಥರ ಇದೆ. ಬಟ್ ಇದನ್ನು ಬಿಟ್ಟರೆ ಇವೆರಡೂ ಸಾಲುಗಳು ಸೇಮ್ ಇದೆ. ಇದೇ ಥರ ಸೇಮ್ ಇರ್ತಕ್ಕಂಥದ್ದು ಇನ್ನೊಂದು ಇದೆ, ಅದನ್ನು ನಾವು 0 ಇಂದ ಶುರು ಮಾಡೋಣ. 0 3 1 3, 3 2 6, 3 3 9, 3 4 12, 3 5 15, 3 6 18, 3 7 21, 3 8 24, 3 9 27, 3 10 30. ನೋಡಿ ಫ್ರೆಂಡ್ಸ್, ಇದರಲ್ಲೂ ಕೂಡ 3 3 6 9 2 2 5 5 8 8.
ಇದು 18 ಬರಿಬೇಕಾಗಿತ್ತು ಫ್ರೆಂಡ್ಸ್, ಮಿಸ್ ಮಾಡಿಬಿಟ್ಟಿದ್ದೀನಿ. 8 8 1 1 4 4 7 7 7 ಎಲ್ಲವೂ ಕೂಡ ಸೇಮ್ ಬಂದಿದೆ. ಈ ಲೈನ್ ಏನಿದೆ ಲಾಸ್ಟ್ ಲೈನ್ಗಳು ಸೇಮ್ ಬಂದಿದೆ. ನಿಮಗೇನಾದ್ರು ಕನ್ಫ್ಯೂಷನ್ ಆಯಿತು, ಈ ಲೈನಲ್ಲಿ ನಾವೇನಾದರೂ ಮಗ್ಗಿ ಬರೆಯುವಾಗ ಕನ್ಫ್ಯೂಷನ್ ಆಯಿತು ಅಂತಂದರೆ 3 1 ಬೇಕಾದ್ರೆ ಹೇಳ್ಕೊಂಡು ಉಲ್ಟಾ ಹೇಳ್ಕೊಂಡು, ಹೌದು ಈ ಲೈನಲ್ಲಿ 2 ಬರಬೇಕಿತ್ತು, ಯಾಕೆ 1 ಬಂದಿದೆ, ಯಾಕೋ 5 ಬಂದಿದೆ ಅಂತ ಹೇಳ್ಬಿಟ್ಟು ನಾವು ಕ್ಲಾರಿಫೈ ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟು ನನಗೆ ಗೊತ್ತಿರ್ತಕ್ಕಂಥ ಕೆಲವೊಂದು ಸಾಮ್ಯತೆ ಮತ್ತು ಇನ್ನೊಂದು ಈಸಿ ಮೆಥಡ್ ಅಂತ ಹೇಳ್ಬಿಟ್ಟು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಟೇಬಲ್ಸನ್ನು ನೋಡಿದ್ರಿ ಅಲ್ವಾ? ಆ ಟೇಬಲ್ಸಲ್ಲಿ ಇರ್ತಕ್ಕಂಥ ಟ್ರಿಕ್ಸು ಅಥವಾ ಈಸಿ ಮೆಥಡು ಮತ್ತು ಸಾಮ್ಯತೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಇನ್ನೊಂದು ವಿಚಾರವನ್ನು ಹೇಳಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ಕೆಲವೊಂದು ಟೈಮಲ್ಲಿ ನಮಗೆ ಯಾವುದೋ ಒಂದು ವಸ್ತು ಸಿಗುತ್ತೆ, ಕಾಸ್ಟ್ಲಿದಲ್ಲ ಫ್ರೆಂಡ್ಸ್, ಸುಮ್ಮನೆ ಯಾರೋ ಬಂದು ಕೂತಿರ್ತಾರೆ ನಮ್ಮ ಪಕ್ಕದಲ್ಲಿ, ಒಂದು ಕರ್ಚಿಪ್ಪೋ ಅಥವಾ ಮನೆಗೆ ಬಂದಿರ್ತಾರೆ ಒಂದು ಕರ್ಚಿಪ್ಪೋ ಒಂದು ಟವಲ್ಲೋ ಅಥವಾ ಅವ್ರಿಗೆ ಸಂಬಂಧಪಟ್ಟಿದ್ದು ಯಾವುದೋ ಒಂದು ಸಣ್ಣ ವಸ್ತುಗಳನ್ನು ಬಿಟ್ಟು ಹೋಗ್ತಾರೆ ಫ್ರೆಂಡ್ಸ್. ಅದು ನಮಗೆ ಯೂಸ್ ಇರೋದಿಲ್ಲ, ನಮಗೆ ಅದ್ರ ಬೇಕಾಗಿರೋದಿಲ್ಲ, ಅದನ್ನು ತೆಗೆದು ಎಸ್ದು ಬಿಡ್ತೀವಿ ಫ್ರೆಂಡ್ಸ್. ಅಂತ ಆ ರೀತಿ ಎಸೆಯುವಂಥ ಕೆಲಸವನ್ನು ಮಾಡಬೇಡಿ ಫ್ರೆಂಡ್ಸ್. ಯಾಕೆಂದರೆ ಕೆಲವರಿಗೆ ಆ ವಸ್ತುಗಳ ನಡುವೆ ಅಟ್ಯಾಚ್ಮೆಂಟ್ ಇರಬಹುದು, ಯಾರೋ ಕರ್ಚೀಪನ್ನು ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಆ ಒಂದು ಟವಲ್ ಆಗಿರ್ಬೋದು, ಅಥವಾ ನಮಗೆ ಬೇಡ ಅಂತ ಅನ್ನಿಸ್ತೇ ಇರೋವಂಥ ವಸ್ತು ನಮ್ಮ ಮನೇಲಿ ಬಿಟ್ಟೋಗಿದ್ರು ಕೂಡ ಅವುಗಳನ್ನು ದಯಮಾಡಿ ಎತ್ತಿಟ್ಟು ಅವರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮನೇಲೇ ಒಂದು ವಿಚಾರ ನಡೆದಿತ್ತು, ಯಾರೋ ಒಬ್ಬರು ಒಂದು ಟವಲನ್ನು ಬಿಟ್ಟು ಹೋಗಿದ್ರು. ನಾನೇನು ಯೋಚನೆ ಮಾಡಿದ್ವಿ, ಆ ಟವಲು ಸ್ವಲ್ಪ ಹಳೇದು ಆಗಿತ್ತು, ನಾವು ಯಾರು ಯೂಸ್ ಮಾಡಿದಂಥ ಟವಲ್ಗಳನ್ನು ನಾವು ಬಳಸೋದಿಲ್ಲ, ಅಯ್ಯೋ ಇದು ಬಿಟ್ಟೋಗಿದ್ದಾರೆ ಅಂತ ಹೇಳ್ಬಿಟ್ಟು ಎಸೆಯೋ ಅಂಥ ಕೆಲಸವನ್ನು ಮಾಡಬೇಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಅವ್ರು ಬಂದು ವಾಪಸ್ ಕೇಳಿದ್ರು, ಮಗ ನಂದು ಟವಲ್ ಬಿಟ್ಟೋಗಿದ್ದೆ, ಇದೆಯಾ ನಿಮ್ಮ ಮನೇಲಿ ಅಂತ. ಹ್ಞೂ ಆಂಟಿ ಇಟ್ಟಿದ್ದೀವಿ, ಬೇಕಾಗಿತ್ತು. ಹ್ಞೂ ಮಗ ನಂಗೆ ಬೇಕಾಗಿತ್ತು. ಯಾಕೆ ಅಂತಂದರೆ ಅವರು ಹೊಲ್ದತ್ರ ಹೋಗ್ತಾರಂತೆ, ಹೊಲ್ದತ್ರ ಹೋಗುವಾಗ ಆ ಟವಲ್ನ ತಲೆಗೆ ರುಮಾಲ್ ಥರ ಪೇಟದ ಥರ ಸುತ್ಕೋತಾರೆ, ಯಾಕೆಂದರೆ ಬಿಸಿಲಿಂದ ರಕ್ಷಣೆಯನ್ನು ಪಡ್ಕೊಳ್ಳೋದಕ್ಕೋಸ್ಕರ. ಅದು ತುಂಬ ಸ್ಮೂತ್ ಆಗಿದೆ, ನನಗಾಗಿ ಆ ಟವಲ್ ನನಗೆ ತುಂಬ ಇಷ್ಟ. ಫಸ್ಟಿಂದನೂ ಅದನ್ನು ಇಟ್ಕೊಂಡೇ ಬಂದಿದ್ದೆ, ಎಲ್ಲಿ ಮಿಸ್ ಆಯಿತು ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ದೆ. ನಮಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಆ ಟವಲ್ ಅವಶ್ಯಕತೆ ಇತ್ತು. ಅಂದರೆ ಕೊಂಡ್ಕೊಳ್ಳೋಕ್ಕಾಗಲ್ಲ ಅಂತಲ್ಲ, ಅವ್ರ ಹತ್ರನೂ ಕೊಂಡ್ಕೊಳ್ಳೋಕೆ ದುಡ್ಡಿದೆ, ಬಟ್ ಅದ್ರ ಜೊತೆಗೆ ಅವ್ರ ಅಟ್ಯಾಚ್ಮೆಂಟ್ ಇತ್ತು, ಅದನ್ನು ಕಳ್ಕೊಂಡಿದ್ರೆ ಅವ್ರಿಗೆ ತುಂಬಾ ತುಂಬ ಫೀಲ್ ಆಗೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾರ್ದಾರು ವಸ್ತುಗಳು ಸಿಕ್ಕಿದ್ರೆ ಇವ್ರದೇ ಅಂತ ಗೊತ್ತಿದ್ರೆ ಕೇಳಿಬಿಟ್ಟು ಕೊಡಿ, ಗೊತ್ತಾಗಿಲ್ವಾ ಎತ್ತಿಟ್ಟಿರಿ. ನಿಮ್ಮ ಅಂಗಡಿಗಳಲ್ಲೇ ಆಗಿರ್ಬೋದು, ನಿಮ್ಮ ಮನೆಗಳಲ್ಲಾಗಿರ್ಬೋದು, ಯಾರು ಬಂದು ಹೋದಂಥ ಸಮಯದಲ್ಲಿ ಅದನ್ನು ಎತ್ತಿಟ್ಟಿರಿ, ದಯಮಾಡಿ ಅವರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿ. ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ ಅನ್ಸಿದ್ರೆ ಅವ್ರು ಬರೋದೇ ಇಲ್ಲ, ಸ್ವಲ್ಪ ದಿನ ಇಟ್ಕೊಂಡು ಆಮೇಲೆ ಅದನ್ನು ಬಿಸಾಕುವಂಥ ಕೆಲಸವನ್ನು ಮಾಡಿ. ಆದರೆ ದಯಮಾಡಿ ಸಿಕ್ಕಿದ ತಕ್ಷಣವೇ ಡಸ್ಟ್ಬಿನಲ್ಲಿ ಹಾಕುವಂಥ ಕೆಲಸವನ್ನು ದಯಮಾಡಿ ಯಾರೂ ಮಾಡಬೇಡಿ. ಅದರ ಜೊತೆ ಕೆಲವರಿಗೆ ಅಟ್ಯಾಚ್ಮೆಂಟು ಇರಬಹುದು, ಅದಕ್ಕೋಸ್ಕರ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಕರ್ಚಿಪ್ಪು ಯಾರೋ ಕೊಟ್ಟಿರ್ತಾರೆ, ಅವ್ರ ನೆನಪಿಗೋಸ್ಕರ ಇಟ್ಕೊಂಡಿರ್ತಾರೆ, ಅಥವಾ ಯಾವುದೋ ಒಂದು ಕೀ ಬಂಚು ಅವ್ರ ನೆನಪಿಗೋಸ್ಕರ ಇಟ್ಕೊಂಡಿರ್ತಾರೆ. ಅದೇನು 5 ರೂಪಾಯಿಂದ 10 ರೂಪಾಯಿಂದ ಎಲ್ಲೋ ಸಿಗುತ್ತೆ, ಇದಕ್ಕೆ ಯಾಕೆ ಇವ್ರು ಇಷ್ಟೊಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಳಕ್ ಹೋಗ್ಬಿಡಿ. ಅದು ಅವರ ಒಂದು ಭಾವನಾತ್ಮಕ ವಿಚಾರಕ್ಕೆ ಸಂಬಂಧಿಸಿದಂಥ ವಿಚಾರ ಆಗಿರುತ್ತೆ ಫ್ರೆಂಡ್ಸ್. ಈ ಒಂದು ವಿಚಾರವನ್ನು ಹೇಳಬೇಕು ಅನ್ನಿಸ್ತು, ಯಾಕೆಂದ್ರೆ ನನ್ನ ಲೈಫಲ್ಲೂ ಕೂಡ ನಡೆದಂಥ ಒಂದು ವಿಚಾರ. ಅವ್ರು ಅದನ್ನು ವಾಪಸ್ ಕೊಟ್ಟಾಗ ಅವ್ರ ಮುಖದಲ್ಲಿ ಖುಷಿಯನ್ನ ನೋಡಿ ನನಗೂ ಕೂಡ ತುಂಬಾ ಖುಷಿ ಆಯ್ತು. ನಾವೇನ್ ಕೊಂಡ್ಕೊಳಕ್ ಹೋಗ್ಲಿಲ್ಲ, ಅವರ ವಸ್ತುವನ್ನೇ ನಾವೇ ಇಟ್ಕೊಂಡು ವಾಪಸ್ಸನ್ನ ತಲುಪಿಸುವಂತ ಕೆಲಸ ಮಾಡಿದಾಗ ಅವ್ರೊಂದು thanks ಹೇಳ್ತಾರಲ್ಲ, ಅದು ನಮಗೆ ದೊಡ್ಡ ವಿಚಾರ ಅಂತ ನನಗನ್ನಿಸ್ತು ಫ್ರೆಂಡ್ಸ್. ಅದು ನಿಮಗೆ ಹೇಗನ್ನಿಸ್ತು, ಹೇಗೆ ತಗೋತೀರಾ ಅನ್ನೋದು ಅದು ನಿಮಗೆ ಬಿಟ್ಟಂತ ವಿಚಾರ. ಆದ್ರೆ ದಯಮಾಡಿ ಅವರ ವಸ್ತುಗಳನ್ನ ತಲುಪಿಸುವಂತ ಕೆಲಸವನ್ನ ಮಾಡಿ ಫ್ರೆಂಡ್ಸ್. Thank you friends. ವಿಡಿಯೋವನ್ನು ಕಂಟಿನ್ಯೂ ಮಾಡಿ ನೋಡಿಕೊಂಡು ಇಲ್ಲಿವರೆಗೂ ಬಂದಿದ್ದಕ್ಕೆ thank you friends. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ ಫ್ರೆಂಡ್ಸ್. Thank you.